ಅದು ನನ್ನ ಪ್ರಯೋಗಶಾಲೆ. ಅದು
ಪ್ರಯೋಗಶಾಲೆಗೆ ಹೋಗ್ಲೇಬೇಕು. ಬರೀ ಸಂದರ್ಶನ ಮಾಡ್ಕೊಂಡು ಹೋಗ್ಬಿಟ್ರೆ ಆಪಾದನೆ ಬರುತ್ತೆ.
ಈ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆಗೆ ನಮ್ಮ ಹತ್ರ ಇರ್ಲಿಕ್ಕೆ ಆಗೋದಿಲ್ಲ ಅಂತ ಆದ್ರೆ ನಾವು ದುಡಿಮೆ ಮಾಡಿ ಏನು ಪ್ರಯೋಜನ ಸ್ವಾಮಿ?
ಆ ದುಡಿಮೆ ಸರಿ ಇದೆ.
ಬಹುಶಃ ಮಗಳಿಗೆ ನನ್ನ ಬೆಳೆಗಳಲ್ಲಿ 75% ಬೆಳೆಗಳ ಬಗ್ಗೆ ಇದನ್ನು ಇದೇ ಕಾರಣಕ್ಕೆ ಬೆಳಿಬೇಕು ಅಂತ ಹೇಳುವ ಒಂದು ನಾಲೆಜ್ ಅನ್ನು ಕೊಟ್ಟಿದ್ದೀನಿ.
ಮಾಹಿತಿ ನೀವು ಮಾಹಿತಿ ಕೊಟ್ಟಿದ್ದೀರಿ. ಹಾಗ ಅದ್ ಬಿಟ್ರೆ ಮತ್ ಬರೋದೇ ಇಲ್ಲ.
2 ವರ್ಷ ಅಲ್ಲಿ ರಾಸಾಯನಿಕ ಹಾಕಿಲ್ಲ ಅಂದ್ರೆ ಒಟ್ಟು ಅಲ್ಲಿ ಬೆಳೆ ಬರಲ್ಲ. ಅದೇ ನಿಮ್ಮ ಈ ಸಾವಯವ ತೋಟದಲ್ಲಿ 2 ವರ್ಷ ಏನೂ ಹಾಕಬೇಡಿ, ಬೆಳೆ ಬರುವ ಪ್ರಮಾಣ ಒಂದು 10% 15% ಕಡಿಮೆ ಆಗ್ಬೋದು,
ಸಾವಯವ ಪದ್ಧತಿ ಬೆಳೆ ಬರತ್ತೆ. ಆದ್ರೆ ನಿರ್ನಾಮ ಅಂತೂ ಆಗೋದಿಲ್ಲ.
ಆಗೋಲ್ಲ, ಅವಕಾಶವೇ ಇಲ್ಲ.
ತುಂಬಾ ಅನುಭವ ಇದೆ ನಿಮಗೆ ಕೃಷಿಯಲ್ಲಿ.
ಸರಿ, ಏನೋ ಒಂದು
ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಮಾತಾಡ್ತಾನ ಅಂತ ಹೇಳಿದ್ರೆ ಅನುಭವದ ಆಧಾರಿತದಲ್ಲೇ ಮಾತಾಡಕ್ ಸಾಧ್ಯ ಆಗೋದು.
ಖಂಡಿತ ನಾನು ಹೇಳೋದು ಅದೇ, ನಮಗೆ ಸ್ವತಃ ಅದರ ಅನುಭವ ಇಲ್ಲ ಅಂದ್ರೆ ನಾವು ಇನ್ನೊಬ್ರಿಗೆ ಹೇಳಲಿಕ್ಕೆ ಹೋಗ್ಬಾರ್ದು.
ಹ್ಮ್ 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 ಹ್ಮ್
ನನಗದ್ರಲ್ಲಿ ಗೊತ್ತಿಲ್ವಾ, ಖಂಡಿತ ನಾವು ಹೇಳಿ ಇನ್ನೊಬ್ಬ ರೈತನ ದಾರಿ ತಪ್ಪಿಸೋ ವ್ಯವಸ್ಥೆ ಮಾಡಬಾರ್ದು.
ಮಾಡಬಾರ್ದು.
ನಾನು ಏನು ಹೇಳದೆ ಇದಿಷ್ಟನ್ನು ನಾನು ಮಾಡಿ ನೋಡಿ ನನ್ನ ಅನುಭವಕ್ಕೆ ಬಂದಿರೋದನ್ನು ಮಾತ್ರ ನಾನು ಹೇಳ್ತಾ ಇರೋದು.
ನಿಮ್ಮ ಅನುಭವ ಅಗಾಧವಾಗಿದೆ. ಈಗ ಈ ಮಾರ್ಗದರ್ಶನ ನೀವು ಬೇರೆ ರೈತರಿಗೂ ಕೊಡ್ತೀರಾ ಅಂತ ಹೇಳಿದ್ರೆ ಈವರೆಗೆ ಯಾರಿಗಾರು ಕೊಟ್ಟಿದ್ದೀರಾ?
ಖಂಡಿತ ಖಂಡಿತ ಸರಿ. ಸುಮಾರು ಒಂದು ಫೋನಲ್ಲಿ ಅವ್ರು ಕೇಳಿದಾಗ ಸಜೆಷನ್ ಕೊಟ್ಟಿರೋದು ಒಂದು 600-700 ಜನ ಇದ್ದಾರೆ. ಅವ್ರು ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ.
ನಿಮಗೆ ಫೋನ್ ಕರೆ ಮುಖಾಂತರ ಮಾತಾಡಿದ್ರೆ ನೀವು ಖಂಡಿತ ಮಾತಾಡ್ತೀರಿ.
ನಾನು ಸಿಗ್ನಲ್ ಇದ್ದಾಗ, ಯಾಕೆಂದ್ರೆ ನನಗಿಲ್ಲಿ ಸಿಗ್ನಲ್ ಬೇಕು ಅಂದ್ರೆ, ಸರಿಯಾದ ಸಿಗ್ನಲ್ ಬೇಕು ಅಂದ್ರೆ ನಾನು 5 ಕಿಲೋಮೀಟರ್ ಬರಬೇಕು,
ಹಾ ಹಾ ಇಲ್ಲಿ ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ಲ.
ಇಂಥ ನೆಟ್ವರ್ಕ್ ಇಲ್ದಿದ್ದ ಏರಿಯಾದಲ್ಲಿ ನೀವು ಬೆಳೀತಾ ಇದ್ದೀರಿ ಅಂತ ಹೇಳಿದ್ರೆ ತುಂಬಾ ಸಂತೋಷ ಆಗತ್ತೆ.
ಅದೇ ನನ್ನ ಪ್ಲಸ್ ಪಾಯಿಂಟ್ ಅಂತ ನಾನು ಅನ್ಕೋತೀನಿ.
<laughs> ಯಾಕೆ?
ನಾನು ಯಾರಿಗೂ ಸಿಗೋದೇ ಇಲ್ಲ.
ಹಾ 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 ಹಾ
ಅಂದ್ರೆ ನಾನು ತೋಟದಲ್ಲಿ ಕೆಲಸ ಮಾಡ್ತಾ ಇರುವಾಗ ನನಗೆ ಯಾರದ್ದೋ ಫೋನ್ ಬಂತು, ಡಿಸ್ಟರ್ಬೆನ್ಸ್ ಇರೋಲ್ಲ,
ಡಿಸ್ಟರ್ಬೆನ್ಸ್ ಇಲ್ಲ. ಹಾ ಹಾ ಈಗ ಬೇರೆಯವರಿಗೆಲ್ಲ ಫೋನ್ ಬಂತು, ಅವ್ರು ಕರಿತಿದ್ದಾರೆ ಸ್ವಲ್ಪ ಬರ್ರಿ, ಇವ್ರು ಕರಿತಾರೆ ಬರ್ರಿ, ಹೋಗ್ಬೇಕಾಗತ್ತೆ.
ಹೋಗ್ಬೇಕಾಗತ್ತೆ. ಯಾಕೆಂದ್ರೆ ಅದು ಒಂದು ಇನ್ನೊಬ್ರಿಗೆ ನಾವು ಕೊಡುವ ಗೌರವ. ಯಾರು ಯಾವ ಸಂದರ್ಭಕ್ಕೆ ಯಾವ ಕಾರಣಕ್ಕೆ ಫೋನ್ ಮಾಡ್ತಾರೆ ನಮ್ಗೆ ಗೊತ್ತಿರೋಲ್ಲ.
ಹೌದು.
ಅಥವಾ ನಮ್ಮಿಂದ ಏನೋ ನಿರೀಕ್ಷೆ ಯಾರೋ ಒಬ್ಬ ಫೋನ್ ಮಾಡಿದಾಗ ನಾವು ಅದನ್ನ ಅವ್ರಿಗೆ ಭ್ರಮ ನಿರಸನ ಮಾಡಬಾರ್ದು.
ನೀವು ಎಷ್ಟು ಜನರಿಗೆ ಮಾರ್ಗದರ್ಶನ ನೀಡಿ ಅಂದಾಜಲ್ಲಿ ಲೆಕ್ಕದಲ್ಲಿ ಹೇಳ್ಬೋದಾ?
ನಾನು ಫೋನಲ್ಲಿ ಮಾತಾಡಿರೋದು ಈ ಔಷಧಿಗಳನ್ನು ರೆಡಿ ಮಾಡ್ಕೊಳ್ಳೋದು ಇದೆಲ್ಲ ತುಂಬಾ ಜನಕ್ಕೆ ಹೇಳಿದ್ದೀನಿ. ಒಂದು 500-600 ಜನಕ್ಕೆ ಹೇಳಿದ್ದೀನಿ ಅದನ್ನ ಹೇಳಿದ್ದೀನಿ.
500 ಜನರಿಗೆ ಈಗಾಗಲೇ ಹೇಳಿದ್ದೀರಿ. ಯಾರಿಗಾರು ಮಾರ್ಗದರ್ಶನ ಕೃಷಿಕರಿಗೆ ಕೊಡ್ತಾ ಇದ್ದೀರಾ?
ಒಂದು 60 ಜನ ಸಂಪೂರ್ಣ ನನ್ನ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದಾರೆ.
60 ಜನ ಅಂದ್ರೆ ಎಷ್ಟು ಎಕರೆ ಜಮೀನಿಗೆ ಮಾರ್ಗದರ್ಶನ?
ಹತ್ರ ಹತ್ರ 500 ಎಕರೆ.
500 ಎಕರೆ ಜಮೀನಿಗೆ ನೀವು ಮಾರ್ಗದರ್ಶನ ನೀಡ್ತಾ ಇದ್ದೀರಿ.
ಖಂಡಿತ.
ಯಾವ ಭಾಗದಲ್ಲಿ ಬರುತ್ತಾ ಜಮೀನುಗಳೆಲ್ಲ?
ಸ್ವಲ್ಪ ಜಾಸ್ತಿ ಇರೋದು ನನಗೆ ಕನಕಪುರ, ರಾಮನಗರ, ಚನ್ನಪಟ್ಟಣ,
ಹಾ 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 ಮೈಸೂರು ಜಿಲ್ಲೆಯ ಭಾಗ, ಬೆಂಗಳೂರು, ಮೈಸೂರು, ಮಂಡ್ಯ, ಮದ್ದೂರು ಈ ಭಾಗದ ಜನರಿಗೆ ಮಾರ್ಗದರ್ಶನ ಈಗಾಗಲೇ ನೀವು ನೀಡ್ತಾ ಇದ್ದೀರಿ.
ಬೆಂಗಳೂರು ಗ್ರಾಮೀಣ, ಆ ಕಡೆ. ಹೌದು, ಹುಣಸೂರು.
ಯಶಸ್ಸು ಏನ್ ಸಿಕ್ಕಿದೆ ಅವರಿಗೆ?
ಖಂಡಿತ ಸರ್. ಈಗ ನೀವು ಒಂದು ನೋಡ್ಕೊಳ್ಳಿ, ನಾನು 4 ವರ್ಷದಿಂದ ಮಾಡ್ತಾ ಇದ್ದೀನಿ, ಮಾರ್ಗದರ್ಶನ ಮಾಡ್ತಾ ಇದ್ದೀನಿ. ನಾನು ಹೇಳಿರುವ ಸಕ್ಸಸ್ ಅವ್ರಿಗೆ ಸಿಕ್ಕಲಿಲ್ಲ ಅಂತ ಆದ್ರೆ ಅವ್ರು ನನ್ನ ಜೊತೆ ನಿಲ್ತಾ ಇರ್ಲಿಲ್ಲ.
ಈಗ ಸತತ 4 ವರ್ಷದಿಂದ ಅವ್ರ ಜೊತೆಗೆ ನೀವಿದ್ದೀರಿ.
ಇದ್ದೀನಿ. ವರ್ಷದಲ್ಲಿ 2 ಸರಿ ಅವರ ಜಾಗಕ್ಕೆ ನಾನು ಭೇಟಿ ಕೊಟ್ಟೆ ಕೊಡ್ತೀನಿ. ಉಳಿದ ಟೈಮು ಫೋನಲ್ಲೇ. ಅಂದ್ರೆ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಫೋನ್ ಮಾಡ್ತಾರೆ, ಅದಕ್ಕೆ ಹಿಂಗ್ ಮಾಡಿ ಅಂತ ಹೇಳ್ಬಿಡ್ತೀನಿ. ತೀರಾ ಅನಿವಾರ್ಯತೆ ಬರ್ಲೇಬೇಕು ಅಂದ್ರೆ ಹೋಗ್ತೀನಿ, ಅಥವಾ ವರ್ಷದಲ್ಲಿ 2 ಸರಿ ಮಾತ್ರ.
ಅವರಿಗೂ ಸಾವಯವ ಪದ್ಧತಿಯಲ್ಲಿ ಮಾಡಿಸ್ತಾ ಇರೋದು.
ಹೌದು ಹೌದು.
ನೀವು ರಸಗೊಬ್ಬರ ಸಾವಯವ ಗೊಬ್ಬರ ರೆಡಿ ಮಾಡ್ತೀರಿ.
ನಾನು ಯಾವುದೂ ಮಾಡಲ್ಲ, ನಂದು ನರ್ಸರಿ ಇಲ್ಲ, ಯಾವ ಔಷಧಿಗಳನ್ನು ನಾನು ಮಾಡೋಲ್ಲ, ನನಗ್ ಬೇಕಾದ್ ನಾನು ಮಾಡ್ಕೋತೀನಿ.
ಅವು ಅಂದ್ರೆ ರೈತರಿಗೆ ಅವರೇ ಸೃಷ್ಟಿ ಮಾಡೋ ತರ ನೀವು ಹೇಳ್ಕೊಡ್ತೀರಿ.
ಹೌದು, ಅದೇ ಮಾಡ್ಬೇಕು ಸರ್,
ಅಂದ್ರೆ ನಿಮ್ಮ ಅವಲಂಬನೆಯಲ್ಲಿ ಯಾರು ಜೀವನ ಮಾಡಬಾರ್ದು, ಇದು ಒಳ್ಳೇದು.
ಮಾಡ್ಲೇಬಾರ್ದು. ಯಾಕೆಂದ್ರೆ ಯಾವುದೇ ವ್ಯಕ್ತಿ ಶಾಶ್ವತ ಅಲ್ಲ, ಆದ್ರೆ ಕೃಷಿ ಕ್ಷೇತ್ರ ವಿದ್ಯೆನೂ ಶಾಶ್ವತ, ಕೃಷಿಯೂ ಶಾಶ್ವತ.
ವಿದ್ಯೆ ಮಾತ್ರ ಶಾಶ್ವತ. ನಾವು ಹೋದ್ರ ಮೇಲೆ ಜನ ಹೇಳ್ಬೇಕಂದ್ರೆ ನಮ್ ಬಗ್ಗೆ ಈ ತರ
ಮತ್ತೆ ನಾವು ಕಲ್ಸಿರೋ ವಿದ್ಯೆಯಿಂದ ಯಾರೋ ಒಂದು ನೂರಾರು ಜನ ರೈತರು ಅಭಿವೃದ್ಧಿ ಹೊಂದುತ್ತಾರೆ ಅಂದ್ರೆ, ಬೆಳೀತಾರೆ ಅಂದ್ರೆ ಅದ್ರಂತ ಸಂತೋಷದ ವಿಷಯ ಇನ್ಯಾವುದೂ ಇಲ್ಲ.
ಬದುಕ್ ಬೆಳೀತಾರ ಅಂತ ಹೇಳಿದ್ರೆ ಅದೇ ಸಂತೋಷದ ವಿಚಾರ. ಹಾಗಾದ್ರೆ ನೀವು ಯಾವ ತರ ಸಾವಯವ ಪದ್ಧತಿಯಲ್ಲಿ ಮಾಡಬಹುದು ಅಂತ ನೀವು ಮಾರ್ಗದರ್ಶನ ನೀಡ್ತಿದ್ರಿ, ಅವರಿಗೆ ಅನುಕೂಲನೂ ಆಗಿದೆ.
ಖಂಡಿತ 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 ಸರ್.
ನಿಮ್ದು ಅವಿಭಕ್ತ ಕುಟುಂಬನಾ?
ಹಾ, ಅಂದ್ರೆ ಅವಿಭಕ್ತ ಕುಟುಂಬ ಅಂದ್ರೆ ನಮ್ಮ ಫ್ಯಾಮಿಲಿ, ನಾವು ಅಣ್ಣ ತಮ್ಮ ಇನ್ನೂ ಬೇರೆ ಆಗಿಲ್ಲ, ಒಟ್ಟಿಗೆ ನಾವು ಮನೆಯಲ್ಲಿರೋದು ಈಗ 5 ಜನ.
ಹೌದು. ಎಷ್ಟು ಜನ ನಿಮ್ ಕುಟುಂಬದಲ್ಲಿದ್ದೀರಿ? ಯಾರ್ಯಾರು,
ನಾವು ಗಂಡ ಹೆಂಡತಿ, ನನ್ನ 2 ಜನ ಮಕ್ಕಳು.
ಏನ್ ಓದ್ತಾ ಇದ್ದಾರೆ ಮಕ್ಕಳು?
ಮಗಳು PUC, ಮಗಳು ದೊಡ್ಡವಳು first year PUC, ಮಗ 7ನೇ ಕ್ಲಾಸು.
First year PUC. ಏನ್ ಸಬ್ಜೆಕ್ಟ್ ಮೇಲೆ ಓದ್ತಾ ಇರ್ಬೋದು ನಿಮ್ಮ ಮಗಳು?
ಮಗಳು ಸೈನ್ಸು, ಅವರು ಅಗ್ರಿಕಲ್ಚರ್ ಮಾಡ್ತಾನೆ ಮುಂದೆ ಅದೇ ಇದರಲ್ಲಿ.
ಮಗ ಎಷ್ಟನೇ ಕ್ಲಾಸ್?
ಮಗ 7ನೇ ಕ್ಲಾಸು. ಬಹುಶಃ ಮಗಳಿಗೆ ನನ್ನ ಬೆಳೆಗಳಲ್ಲಿ 75% ಬೆಳೆಗಳ ಬಗ್ಗೆ ಇದನ್ನು ಇದೇ ಕಾರಣಕ್ಕೆ ಬೆಳಿಬೇಕು ಅಂತ ಹೇಳುವ ಒಂದು ನಾಲೆಜ್ ಅನ್ನು ಕೊಟ್ಟಿದ್ದೀನಿ.
ಮಾಹಿತಿ ನೀವು ಮಾಹಿತಿ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀನಿ.
ಹಾಗಾಗಿ ಕೃಷಿ ಆಯ್ಕೆ ಮಾಡ್ಕೋಬೇಕು ಅನ್ನೋ ಮನೋಭಾವನೆ ಆ ಮಗಳಿಗೆ ಈಗಲೇ ಬಂದಿದೆ.
ಹೌದು ಹೌದು.
ನಿಮ್ ತಂದೆ ತಾಯಿ?
ತಾಯಿ ಇಲ್ಲ, ತಾಯಿ ಒಂದು 5 ವರ್ಷ ಆಯ್ತು ತೀರ್ಕೊಂಡು. ತಂದೆ ಇದ್ದಾರೆ, 74 ವರ್ಷ.
ನಿಮ್ ತಂದೆಗೆ ಭೇಟಿ ಮಾಡ್ಬೇಕು ಅನ್ನೋ ಕುತೂಹಲ ನಮಗ್ ಬಂದಿದೆ. ಅವ್ರದ್ದೊಂದು ಸಂವಾದನು ನಮ್ಮ ಪ್ರೇಕ್ಷಕರಿಗೆ. ಯಾಕಂತ ಹೇಳಿದ್ರೆ ನಾವು ಕೃಷಿ ಆಧಾರಿತ ಜೀವನದಲ್ಲಿ ತುಂಬಾ ಇದ್ ಮಾಡ್ತಾ ಇದೀವಿ. ಪುರೋಹಿತರು ಯಾವ ತರ ಮಾತಾಡ್ತಾರೆ ಅನ್ನೋದು ನಾವು ಒಂದ್ ಸ್ವಲ್ಪ ಕೇಳೋಣ ಅನ್ನೋ ಒಂದು ಉದ್ದೇಶ.
ಖಂಡಿತ. ಇನ್ನೊಂದು ನಾನು ನಮ್ಮ ರೈತರಿಗೆ ಈ ಸಂದರ್ಭದಲ್ಲಿ ಹೇಳೋದು, ನಾವು ಕೋಟಿ ಕೋಟಿ ದುಡಿಬಹುದು, ಹೊರಗಡೆ ಹೋಗಿ ಯಾವುದೋ ನೌಕರಿಗೆ ಹೋಗಿಯೋ ಅಥವಾ ಇನ್ಯಾವುದೋ ಬಿಸ್ನೆಸ್ ಮಾಡಿಯೋ ಕೋಟಿ ಕೋಟಿ ದುಡಿಬಹುದು. ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆಗೆ ನಮ್ಮ ಹತ್ರ ಇರ್ಲಿಕ್ಕೆ ಆಗೋದಿಲ್ಲ ಅಂತ ಆದ್ರೆ ನಾವು ದುಡಿಮೆ ಮಾಡಿ ಏನು ಪ್ರಯೋಜನ ಸ್ವಾಮಿ?
ಆ ದುಡಿಮೆ ಸರಿ ಇದೆ. ಅಂದ್ರೆ ಸಂತೋಷ ಸಿಗದೆ ಸಂಸಾರದಿಂದ, ಆ ಸಂಸಾರ ನಮ್ ಜೊತೆಗಿಲ್ಲ ಅಂದ್ರೆ.
ಸಂಸಾರದಲ್ಲಿ ಇಲ್ಲ ಅಂದ್ರೆ ಬರೇ ದುಡ್ಡು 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 ಏನು ಪ್ರಯೋಜನ?
ಹೌದೌದೌದು,
ಬ್ಯಾಂಕ್ ಬ್ಯಾಲೆನ್ಸ್ ಬೆಳಿಬಹುದು ಬಿಟ್ರೆ ನೆಮ್ಮದಿ ಇರೋ ಅವಕಾಶವೇ ಇಲ್ಲ.
ನೆಮ್ಮದಿ.
ಈಗ ನಿಮ್ದು ಈ ತೋಟ ಬಿಟ್ಟು ಬೇರೆ ಕಡೆನೂ ತೋಟ ಇದೆ.
ನಂದು 8 ಕಡೆ ಇದೆ ಒಟ್ಟು.
ಎಷ್ಟೆಷ್ಟು ಎಕರೆ ಒಂದೊಂದ್ ಕಡೆ ಇದೆ?
ಎಲ್ಲ ಒಂದು 10 ಗುಂಟೆ, 1 ಎಕರೆ, 15 ಗುಂಟೆ, 1 ಎಕರೆ, 2 ಎಕರೆ.
ಈ ತರ ಮಾಡ್ಕೊಂಡು.
ಅಲ್ಲಿ ದೊಡ್ಡದು ನಂದಿರೋದು ಇನ್ನೊಂದು ಕಿಲೋಮೀಟರ್ ದೂರದಲ್ಲಿ.
ಹಾ
ನನ್ನ ಮುಖ್ಯ 30 ಬೆಳೆಗಳಿರೋದು ಅಲ್ಲೇ.
ಹಾ ಹಾ ಅಲ್ಲ, ಅದಕ್ಕೆ ನಾವು ಭೇಟಿ ಮಾಡ್ತೀವಿ.
ಅದು ನನ್ನ ಪ್ರಯೋಗಶಾಲೆ. ಅದು
ಪ್ರಯೋಗಶಾಲೆಗೆ ಹೋಗ್ಲೇಬೇಕು, ಬರೀ ಸಂದರ್ಶನ ಮಾಡ್ಕೊಂಡು ಹೋಗ್ಬಿಟ್ರೆ ಆಪಾದನೆ ಬರುತ್ತೆ.
ಇದು ನೋಡಿ ನೀವು, ಈ ಮೆಣಸಿನ ಗಿಡ ಇದೆಯಲ್ಲ, ಈ ಮೆಣಸಿನ ಗಿಡ ಇದೆಯಲ್ಲ ಸರ್, ಇದು 2 ವರ್ಷದ ಗಿಡ.
ಹ್ಮ್ ಹಾ ಹಾ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ನೀವು ನೋಡಿದ್ರೆ ಹೇಳಕ್ ಸಾಧ್ಯನಾ? ಈ ಜೂನ್ಗೆ ಅಂದ್ರೆ ಮೊನ್ನೆ ಜೂನಿಗೆ 2 ವರ್ಷಕ್ಕೆ ಇಷ್ಟ ಆಯ್ತು ಹೋಗತ್ತೆ.
2 ವರ್ಷಕ್ಕೆ ಇಷ್ಟು ಹೈಟ್ ಹೋಗಲ್ಲ. ಹಾ ಹಾ ಹಾ.
ಮೊನ್ನೆ ಜೂನಿಗೆ 2 ವರ್ಷ ಮುಗಿದು ಈ 3ನೇ ವರ್ಷ ನಡೀತಾ ಇದೆ. ಇಳುವರಿನೂ ಪ್ರಾರಂಭ ಆಗಿದೆ ನೋಡಿ.
ಒಂದು ಸಂಕ್ಷಿಪ್ತವಾದ ಮಾಹಿತಿ ತುಂಬಾ ಕಮ್ಮಿ ಸಮಯದಲ್ಲಿ ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ತಮಗೆ ನಾವು ನಮ್ಮ ವೀಕ್ಷಕರ ಪರವಾಗಿ, ನಮ್ಮ ತಂಡದ ಪರವಾಗಿ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ.
ಧನ್ಯವಾದಗಳು ಸರ್.
ಯಾಕಂತ ಹೇಳಿದ್ರೆ ತುಂಬಾ ಈಗ ಮಳೆಕಾಲ, ನಾವು ಈ ಬರ್ಬೇಕಾದ್ರೆ ತುಂಬಾ ಮಳೆ ಇತ್ತು, ಈಗ ಮತ್ತೆ ಮಳೆ ಪ್ರಾರಂಭ ಆಗ್ತಾ ಇದೆ.
ಹೌದು ಹೌದು,
ವೀಕ್ಷಕರಿಗೆ ಅನಿಸ್ಬೋದು ಯಾಕೆ ಸಡನ್ಲಿ ಸಂವಾದ ನಿಲ್ಸಿದ್ರು ಅಂತ ಹೇಳಿ. ಈ ಮಳೆ ನೋಡಿ ಪ್ರಾರಂಭ ಆಯ್ತು. ಈ ಭಾಗದಲ್ಲಿ ಮಳೆ ತುಂಬಾ ಜಾಸ್ತಿನೇ ಇದೆ.
ತುಂಬಾ ತುಂಬಾ.
ಈ ಮಳೆಯಲ್ಲಿ ನಿಂತ್ಕೊಂಡು ಸಂವಾದ ಮಾಡಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಈ ಸಂವಾದ ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೇವೆ. ಮುಂದಿನ ಸಂವಾದದಲ್ಲಿ ಮತ್ತೆ ಭೇಟಿ ಆಗ್ತೇವೆ.